ರಾತ್ರಿಯ ಚಂದ್ರನ ಬೆಳಕಿನಲ್ಲಿ ಅರಮನೆಯ ಬಾಲ್ಕನಿಯಲ್ಲಿ ನಿಂತಿದ್ದಳು ರಾಜಕುಮಾರಿ ಅನಯ. ಅವಳ ಕಣ್ಣುಗಳಲ್ಲಿ ಕುತೂಹಲದ ಚುರುಕು. ಕಳೆದ ಕೆಲವು ದಿನಗಳಿಂದ ಅರಮನೆಯ ಹಿಂದೆ ಯಾರೋ ಹಾದು ಹೋಗುವ ನೆರಳು ಆಕೆಗೆ ಕಾಣಿಸುತ್ತಿತ್ತು. ಆ ರಾತ್ರಿ ಅವಳು ತಾನೇ ಆ ನೆರಳನ್ನು ಹಿಂಬಾಲಿಸಲು ನಿರ್ಧರಿಸಿದಳ. ನಿಧಾನವಾಗಿ ಅರಮನೆಯ ಮೆಟ್ಟಿಲು ಇಳಿದಳು. ಹೊರಗೆ ಕತ್ತಲಿನ ಕಾಡು ಮೌನವಾಗಿ ನಿಂತಿತ್ತು. ಗಾಳಿ ನಿಧಾನವಾಗಿ ಬೀಸುತ್ತಿತ್ತು. ಅವಳಿಗೆ ನೆಲದ ಮೇಲೆ ಬಂಗಾರದ ಹಾದಿ ಕಾಣಿಸಿತು. ಅದು ಹಳೆಯ ಕಾಡಿನೊಳಗೆ ಹೋಗುತ್ತಿತ್ತು. ಆ ಹಾದಿಯನ್ನು ಹಿಂಬಾಲಿಸಿದ ಅನಯ ದೊಡ್ಡ ಮರದ ಕೆಳಗೆ ಒಂದು ಗುಪ್ತ ಬಾಗಿಲು ಕಂಡಳು. ಅದರಿಂದ ಬಂಗಾರದ ಬೆಳಕು ಹೊರಬರುತ್ತಿತ್ತು. ಅವಳು ಬಾಗಿಲು ಮುಟ್ಟುತ್ತಿದ್ದಂತೆಯೇ ಅದು ನಿಧಾನವಾಗಿ ತೆರೆಯಿತು. ಅದರೊಳಗೆ ಹೊಳೆಯುತ್ತಿದ್ದ ಬಂಗಾರದ ಗೋಡೆಗಳು, ಚಿತ್ರಗಳು ಮತ್ತು ಮಧ್ಯದಲ್ಲಿ ಒಂದು ದೊಡ್ಡ ಕನ್ನಡಿ. ಅವಳು ಕನ್ನಡಿಯತ್ತ ಹತ್ತಿದಾಗ ಅದರೊಳಗೆ ಒಬ್ಬ ಯುವರಾಜನ ನೆರಳು ಕಾಣಿಸಿತು. ಅವನು ಸಹಾಯ ಕೇಳುತ್ತಿದ್ದ. ನನ್ನನ್ನು ಬಿಡುಗಡೆ ಮಾಡು ಏ ಎಂಬ ನಾದ ಕೇಳಿಸಿತು. ಅನಯಾಳ ಹೃದಯ ಧಡಧಡ ಧಡಧಡ ಹೊಡೆತದಂತೆ ಬಡಿದಿತು. ಅವಳು ಕೈಯಲ್ಲಿದ್ದ ಲಾಕೆಟ್ ಎತ್ತಿ ಕನ್ನಡಿಯತ್ತ ತೋರಿಸಿದಳು. ಬಂಗಾರದ ಬೆಳಕು ಹರಿದು ಕತ್ತಲೆಯೂ ಮಾಯವಾಯಿತು. ಕನ್ನಡಿಯಿಂದ ಸಾವಿರಾರು ಬೆಳಕಿನ ಹಕ್ಕಿಗಳು ಹೊರಬಂದು ಹಾರಿದವು. ಯುವರಾಜನು ಹೊರಬಂದು ಅನಯಾಳ ಮುಂದೆ ನಿಂತನು. ಅವನು ನಗುತ ಹೇಳಿದ, ನೀನು ನನ್ನ ಶಾಪವನ್ನು ಮುರಿದೆ, ಧೈರ್ಯಶಾಲಿ ರಾಜಕುಮಾರಿಯೇ.